ಶ್ರೀನಿವಾಸಪುರ ತಾಲೂಕು ವ್ಯಾಪ್ತಿ ಹಾಲು ಉತ್ಪಾದಕರ ಸಂಘಗಳ ಅಡ್ಗಲ್ ಕ್ಷೇತ್ರ ಹಾಗೂ ಎಲ್ದೂರ್ ಕ್ಷೇತ್ರ ಉತ್ತಮ ಗುಣಮಟ್ಟ ಹಾಲು ಸುಮಾರು ಡೈರಿಗಳಿಗೆ ಪ್ರಶಸ್ತಿ ಪತ್ರ ಅಧಿಕಾರಿಗಳು ಕೋಮಲ್ ಒಕ್ಕೂಟ ಅಧ್ಯಕ್ಷರ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರು ಎನ್ ಹನುಮೇಶ್ ಹಾಗೂ ಕೆಕೆ ಮಂಜುನಾಥ್ ಮತ್ತು ಉಪ ವ್ಯವಸ್ಥಾಪಕರು ಮುನಿರಾಜು, ಸಿಬ್ಬಂದಿ ವರ್ಗ ಎಲ್ಲ ನಿರ್ದೇಶಕರ ಸಂತೋಷ ಸಂತೋಷವೋ ವ್ಯಕ್ತಪಡಿಸಿದರು. ಈ ದಿನ ಕೋಲಾರ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆ ಕಾರ್ಯಕ್ರಮ ನಂದಿನಿ ಪ್ಯಾಲೇಸ್ ಸಭಾಂಗಣದಲ್ಲಿ ಕೋಲಾರ ವ್ಯಾಪ್ತಿ ಎಲ್ಲ ತಾಲೂಕುಗಳ ಹಾಲು ಉತ್ಪಾದಕರ ಗೌರವಾನ್ವಿತ ಅಧ್ಯಕ್ಷರು ಹಾಗೂ ಎಲ್ಲಾ ತಾಲೂಕುಗಳ ನಿರ್ದೇಶಕರುಗಳು ಹಾಗೂ ಗೌರವಾನ್ವಿತ ಕೋಮಲ್ ಒಕ್ಕೂಟ ಅಧ್ಯಕ್ಷರು ಹಾಗೂ ಮಾಲೂರು ಶಾಸಕರು ನಂಜೇಗೌಡರವರು, ಎಲ್ಲಾ ಗೌರವಾನ್ವಿತ ನಿರ್ದೇಶಕರು ಹಾಗೂ ಎಲ್ಲಾ ಡೈರಿ ಜನಸಾಮಾನ್ಯರ ಭಾಗವಹಿಸಿ ಸಭೆಯ ಮೊದಲನೇ ಸ್ಥಾನ ಶ್ರೀನಿವಾಸಪುರ ಹಾಲು ಉತ್ಪಾದಕರ ಸಂಘಗಳ ಕ್ಷೇತ್ರ ಅಡ್ಗಲ್ ಮತ್ತು ಎಲ್ದುರು ಕ್ಷೇತ್ರ ಸುಮಾರು ಡೈರಿಗಳಿಗೆ ಪ್ರಶಸ್ತಿ ಪತ್ರ ನೀಡಿ ಉತ್ತಮ ಗುಣಮಟ್ಟ ಹಾಲು ನೀಡುವ ಕ್ಷೇತ್ರ ಶ್ರೀನಿವಾಸಪುರ ತಾಲೂಕು ಎಂಬುದಾಗಿ ಅಧಿಕಾರಿಗಳು ಹಾಗೂ ಗೌರವಾನ್ವಿತ ಕೋಮಲ್ ಒಕ್ಕೂಟ ಅಧ್ಯಕ್ಷರು, ಒಕ್ಕೂಟದ ಎಂಡಿ, ಎಲ್ಲಾ ಸಿಬ್ಬಂದಿ ವರ್ಗ ಶುಭ ಹಾರೈಸಿದರು.
ಪಿ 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 ಮಾಡಲ್ ಕೊಟ್ಬಿಟ್ರು. ಆಮೇಲೆ ಕೆ ಎಂ ಎಫ್ ತೀರ್ಮಾನ ತಗೊಂಡಾಗ ನಾವು ಅದಕ್ಕೆ ವಿರೋಧ ಮಾಡೋದು ಸರಿ ಇಲ್ಲ, ಆಗ್ಲೇ ಬಿಡಿ ಅಂತ ನಾವು ಸುಮ್ಮನೆ ಇದ್ಬಿಟ್ಟಿದ್ವಿ ನಾವು. ಆದ್ರೆ ಅಲ್ಲಿಂದ ಬರುವಂತದ್ದು ಸಾದಲಿ ಆ ಆ ಘಟಕದಿಂದ ಬರಂತದ್ದು ಇವತ್ತು ಒಳ್ಳೆ ಕ್ವಾಲಿಟಿ ಬರ್ತಾ ಇಲ್ಲ. ಎಲ್ಲ ಕಡೆ ಕೂಡ ಕಂಪ್ಲೇಂಟ್ಸ್ ಆಗ್ತಾ ಇದೆ. ಅದು ನಾ ಇವತ್ತು ಕೂಡ ನಮ್ಮ ಜನರಲ್ ಬಾಡಿಯಲ್ಲಿ ಸುಮಾರು ಜನ ಅಧ್ಯಕ್ಷರು ಪ್ರಸ್ತಾಪ ಮಾಡಿದ್ರು. ನಾನು ನಿನ್ನೆ ಕೆ ಎಂ ಎಫ್ ಜನರಲ್ ಬಾಡಿಯಲ್ಲಿ ನಾನೇ ಭಾಗವಹಿಸಿದ್ದೆ. ಅಲ್ಲೂ ಕೂಡ ನಾನು ಇದು ಪ್ರಸ್ತಾಪ ಮಾಡಿದ್ದೀನಿ. ಏನು ಸಾಧನೆಯಿಂದ ನಮಗೆ ಕ್ಯಾಟಲ್ ಫೀಡ್ ಸಪ್ಲೈ ಆಗ್ತಾ ಇದೆ, ಅದು ಗುಣಮಟ್ಟ ಇಲ್ಲ ಅಂತ ಕಂಪ್ಲೇಂಟ್ಸ್ ಇದೆ. ನೀವು ಪಿ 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 ಮಾಡಲ್ ಕೊಟ್ಬಿಟ್ಟು ಗುಣಮಟ್ಟ ಇಲ್ಲ, ಆ ಪ್ರಾ ಇದು ನಮ್ಮ ಆ ಪ್ರಾಜೆಕ್ಟ್ ಎಲ್ಲ ಸೇರಿದ್ರು ಕೂಡ ನನ್ನ ಪ್ರಕಾರ ಒಂದು ನೂರು ಕೋಟಿ ಒಳಗಡೆ ಆಗ್ತದೆ. ನಮ್ಮ ಸ್ವಂತ ಪ್ಲಾಂಟ್ ಆಗ್ತದೆ, ಗುಣಮಟ್ಟ ಕೊಡ್ಬೋದು, ಕ್ವಾಲಿಟಿ ಕೊಡ್ಬೋದು. ಇದು ನಮ್ಮ ಆಡಳಿತ ಮಂಡಳಿ ಮುಂದೆ ತಗೊಂಡಂಥದ್ದು ತೀರ್ಮಾನ ತಗೊಂತೀವಿ. ಮುಂದಿನ ದಿನಗಳಲ್ಲಿ ಹೊಸದಾಗಿ ಆಡಳಿತ ಮಂಡಳಿ ಬಂದಿದೆ. ಹಾಲು ಉತ್ಪಾದಕರ ಪರವಾಗಿ ಈ ಒಕ್ಕೂಟದ ಒಂದು ಡೆವಲಪ್ಮೆಂಟ್ಸ್ಗೆ ನಮ್ಮ ಆಡಳಿತ ಮಂಡಳಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಇವತ್ತು ಸಭೆಯಲ್ಲಿ ಹೇಳಿದ್ದೀನಿ. ತುಂಬಾ ಎಲ್ಲರೂ ಕೂಡ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಅಧ್ಯಕ್ಷರುಗಳು ನಂಗೆ ಸಹಕಾರ ಕೊಟ್ಟಿದ್ದಾರೆ ಅಷ್ಟೇ, ಇನ್ನೇನು ಬೇರೆ ಏನೂ ಇಲ್ಲ.
ಅನುಮೋದನೆ ಸಿಕ್ಕಿದೆ ಸರ್ ಎಲ್ಲ ಲೆಕ್ಕಾಚಾರಗಳಿಗೆ?
ಇಲ್ಲ ಇಲ್ಲ, ನಾನು ಹೇಳಿರೋದು ನಿನ್ನೆ ಕೆ ಎಂ ಎಫ್ ಜನರಲ್ ಬಾಡಿಯಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೀನಿ, ಇದನ್ನು ಫಿಕ್ಸ್ ಮಾಡ್ತಾ ಇದ್ದೀವಿ. ಉದ್ದೇಶ ಏನಂದ್ರೆ ಹಾಲು ಉತ್ಪಾದನೆ ಮಾಡೋದು ಜೊತೆಗೆ ಮಾರ್ಕೆಟಿಂಗು ಅಷ್ಟೇ ಇಂಪಾರ್ಟೆಂಟ್, ಅದು ಮಾಡಬೇಕು ಅಂತ ತೀರ್ಮಾನ ತಗೊಂಡಿರೋದು. ಅದ್ ಜೊತೆಗೆ ಅದ್ ಜೊತೆಗೆ ಬರ್ತೀನಿ, ಅದ್ರ ಜೊತೆಗೆ ಮಾರ್ಕೆಟಿಂಗ್ ಮಾಡೋದ್ ಜೊತೆಗೆ ಹಾಲು ಉತ್ಪಾದಕರಿಗೆ ನಾವು ಒಳ್ಳೆ ದರ ಕೊಡ್ಬೇಕು. ಕಂಪಲ್ಸರಿ ಪ್ರತಿಯೊಂದು ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಕಾಮನ್ ಸಾಫ್ಟ್ವೇರ್ ಹಾಕ್ಬೇಕು ಅಂತ ತೀರ್ಮಾನ ಮಾಡಿದ್ವಿ. ಕಾಮನ್ ಸಾಫ್ಟ್ವೇರ್ ಹಾಕೋದ್ರಿಂದ ಅದು ಉಪಯೋಗ ಏನಂದ್ರೆ, ಹಾಲು ಉತ್ಪಾದಕ ಏನು ಗುಣಮಟ್ಟ ಕೊಡ್ತಾನೆ, ಕ್ವಾಲಿಟಿ ಕೊಡ್ತಾನೆ, ಫ್ಯಾಟ್ ಮೇಲೆ ರೇಟ್ ಬಂದ್ಬಿಡ್ತದೆ. ನಾವ್ ಇವತ್ತು ಕೊಡ್ತಾ ಇರೋದು ಮೂವತ್ತೊಂದು ರೂಪಾಯಿ,
ಮೂವತ್ನಾಲ್ಕು, ಮೂವತ್ತೈದು,
ಇಲ್ಲಿ ಬರ್ರಿ ನೀವು ಇಲ್ಲಿ ಮೂವತ್ತೊಂದು ರೂಪಾಯಿ. ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಪ್ರಸ್ತಾವನೆ ಕೊಟ್ಟಿದ್ದೆ. ಮುಖ್ಯಮಂತ್ರಿಗೆ ಏನು ನಮ್ಮ ಬೆಂಗಳೂರು ಮಾರ್ಕೆಟಿಂಗ್ ನಮ್ಗೆ ಏನು ಏರಿಯಾ ಕೊಟ್ಟಿದ್ದಾರೆ, ಆ ಏರಿಯಾದಲ್ಲಿ ಸರ್ಕಾರಿ ಜಾಗಗಳು ಎಲ್ಲೆಲ್ಲಿದ್ರೆ ಮಾರ್ಕೆಟಿಂಗ್ ಮಾಡೋದಕ್ಕೆ, ಪಾರ್ಲರ್ ಮಾಡೋಕ್ಕೆ ಅನುಕೂಲವಾಗಿದೆ, ಅಲ್ಲೆಲ್ಲ ಕೂಡ ಜಾಗ ಕೊಡಬೇಕು ಅಂತ ಹೇಳಿದ್ದೀನಿ. ಈಗಾಗಲೇ ಅದು ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು. ಮೊನ್ನೆ ನೋಡಿರ್ಬೇಕು, ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಐದು ಮಿಲ್ಕ್ ಐನೂರು ಮಿಲ್ಕ್ ಪಾರ್ಲರ್ಗಳು ಐನೂರು ಮಿಲ್ಕ್ ಪಾರ್ಲರ್ ಒಂದೇ ದಿನ ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಒಕ್ಕೂಟದಿಂದ ಕೂಡ ಮೂವತ್ತು ಆ ನಂದಿನಿ ಪಾರ್ಲರ್ ಉದ್ಘಾಟನೆ ಆಗಿದೆ. ಅದ್ರ ಜೊತೆಗೆ ಇನ್ನೂ ಮಾಡಬೇಕಿದೆ. ಮತ್ತೆ ನಮ್ಮ ಕೋಲಾರಲ್ಲೂ ಕೂಡ ಅಷ್ಟೇ, ಜಿಲ್ಲಾ ಕೇಂದ್ರದಲ್ಲಿ ಎಲ್ಲೆಲ್ಲಿ ಮಿಲ್ಕ್ ಪಾರ್ಲರ್ ಮಾಡ್ಬೋದು, ಮತ್ತೆ ತಾಲೂಕ್ ಕೇಂದ್ರಗಳಲ್ಲಿ ಹೆಚ್ಚಿಗೆ ಮಾಡಬೇಕು, ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲಿ ಮಾಡಬೇಕು, ಪಂಚಾಯತ್ಗಳಲ್ಲಿ ಮಾಡಬೇಕು, ದೊಡ್ಡ ದೊಡ್ಡ ಹಳ್ಳಿಗಳಲ್ಲಿ ಮಿಲ್ಕ್ ಪಾರ್ಲರ್ ಮಾಡಬೇಕು. ಆ ಜೊತೆಗೆ ನಮ್ಮ ಆಡಳಿತ ಮಂಡಳಿ ತಗೊಂಡ ತೀರ್ಮಾನ, ಪ್ರತಿ ಹಳ್ಳಿಯಲ್ಲೂ ಕೂಡ ಸಿಲ್ರೆ ಅಂಗಡಿಯಲ್ಲೂ ಕೂಡ ನಂದಿನಿ ಪ್ರಾಡಕ್ಟ್ ಸಿಗ್ತದೆ. ಅದು ಸೆಟ್ಲನ್ನು ಒಳ್ಳೆ ಗುಣಮಟ್ಟವನ್ನ ಇವತ್ತು ಕ್ವಾಲಿಟಿ ಇಲ್ಲ, ಗುಣಮಟ್ಟ ಇಲ್ಲ ಅಂತೇಳಿ ಏನ್ ಹೇಳ್ತಾ ಇದ್ದಾರೆ, ಅದನ್ನು ಮುಖ್ಯವಾಗಿ ಇಂಪಾರ್ಟೆಂಟ್ ನಾವು ಕಾಪಾಡ್ ಕಾಪಾಡ್ಕೊಬೋದು. ಮತ್ತೆ ನಮ್ಮ ಒಕ್ಕೂಟಕ್ಕೆ ಕೂಡ ಲಾಭ ಇರ್ತದೆ.
ಸರ್, ಒಂದೇ ಒಂದು ಪ್ರಶ್ನೆ ಸರ್. ಜಿಲ್ಲಾ ವ್ಯಾಪ್ತಿ ಎಲ್ಲಾ ತಾಲೂಕುಗಳಲ್ಲಿ ಈ ಒಂದು ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಮ್ಯಾಟ್ ವಿಚಾರದಲ್ಲಿ ಸುಮಾರು ಎರಡು ವರ್ಷದಿಂದ ಇಲ್ಲ ಅಂತ ಒಂದು ಕೊರತೆ ಇದೆ.
ಹಾ ಕರೆಕ್ಟ್
ಈ ಒಂದು ಆ ಒಂದು ಮ್ಯಾಟ್ ವಿಚಾರದಲ್ಲಿ ಯಾವ ರೀತಿ ಸರ್?
ಕರೆಕ್ಟ್ ಇದೆ. ಇದು ಸುಮಾರು ಜನ ಇವತ್ತು ಪ್ರಸ್ತಾಪ ಮಾಡಿದ್ದಾರೆ. ಮ್ಯಾಟು, ಹಾಲುಕರೆ ಯಂತ್ರ, ಶಾಪ್ ಕಟ್ರು ಇವೆಲ್ಲ ಕೂಡ ಪ್ರಸ್ತಾಪ ಆಗಿದೆ. ಅದನ್ನು ನಾವು ಆಡಳಿತ ಮಂಡಳಿಯಲ್ಲಿ ಇಟ್ಟು ಏನು ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘ ಅಧ್ಯಕ್ಷರು ಪ್ರಸ್ತಾವನೆ ಮಾಡಿದ್ದಾರೆ ಜನರಲ್ ಬಾಡಿಯಲ್ಲಿ. ಅತಿ ಹೆಚ್ಚಿಗೆ ಹೋದ ವರ್ಷ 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 ಏನು ಕೊಡ್ತಾ ಇದೀವಿ, ಎರಡು ವರ್ಷದಲ್ಲಿ ಕೊಟ್ಟಿದ್ವಿ, ನಾವು ಆಡಳಿತ ಮಂಡಳಿ ಇದ್ದಾಗ ಕೊಟ್ಟಿದ್ದೀವಿ. ಆಡಳಿತ ಅಧಿಕಾರಿಗಳು ಬಂದಾಗ ತಗೊಂಡಿಲ್ಲ ತೀರ್ಮಾನ ಕೊಟ್ಟಿದ್ದಾರೆ. ಅಲ್ಲೇ ರಮೇಶ್ ಕುಮಾರ್ ಅವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಆ ಪಳಸು ಸೋಣಹಳ್ಳಿ ಅಂತ ಸುಮಾರು ಹನ್ನೆರಡು ಎಕರೆ ಹನ್ನೊಂದು ಎಕರೆ ಏನೋ ಕೊಟ್ಟಿದ್ದಾರೆ. ನಾವು ಕಾಂಪೌಂಡ್ ಹಾಕೊಂಡು ಇಟ್ಕೊಂಡಿದ್ವಿ. ನಾವು ಅದರಲ್ಲಿ ನಾವು ಮಾಡಬೇಕು ಅಂತೇಳಿ ನಾನು ಪ್ರಸ್ತಾವನೆ ಮಾಡಿದ್ದೀನಿ. ಕೆ ಎಂ ಎಫ್ ಅಲ್ಲಿ ನೀವು ಕ್ಲಿಯರೆನ್ಸ್ ಕೊಡಬೇಕು ಅಂತ. ಇದು ಆಡಳಿತ ಮಂಡಳಿ ಮುಂದೆ ತರ್ತೀನಿ. ಆಡಳಿತ ಮಂಡಳಿ ತೀರ್ಮಾನ ತಗೊಂಡು ಇವತ್ತೇನು ಎಮ್ ಕೆ ಗೋಲ್ಡನ್ ಡೈರಿ ಮಾಡಿರೋ ಕೀರ್ತಿ ನಮಗಿದೆ ಕೋಲಾರ ಒಕ್ಕೂಟಕ್ಕೆ. ಸೋಲಾರ್ ಪ್ಲಾಂಟ್ ಈ ದೇಶದಲ್ಲಿ ಮಿಲ್ಕ್ ಯೂನಿಯನ್ ಫಸ್ಟ್ ಟೈಮ್ ಹನ್ನೆರಡು ಮೆಗಾವ್ಯಾಟ್ಸ್ ಸೋಲಾರ್ ಪ್ಲಾಂಟ್ ಮಾಡಿದ್ರಿಂದ ಇವತ್ತು ಕಡಿಮೆ ಅಂದ್ರೂ ಕೂಡ ನಮ್ಗೆ ಒಂದೂವರೆ ಕೋಟಿ ರೂಪಾಯಿ ಉಳಿತಾಯ ಆಗ್ತಾ ಇದೆ. ನಮಗೆ ಇವತ್ತು ಏನು ನಮ್ಮ ಪ್ಲಾಂಟಿಗೆ ಎರಡು ತಿಂಗಳಿಂದ ಜೀರೋ ಬಿಲ್ ಬರ್ತಾ ಇದೆ. ಇನ್ನೂ ಕಾರ್ಯ ನಮಗೆ ಪವರ್ ಹೆಚ್ಚಿಗೆ ಇರೋದ್ರಿಂದ ನಾನು ಎಲ್ಲ ಬಿ ಎಂ ಸಿ ನಮ್ಮ ಜಿಲ್ಲೆ ಜನರಲ್ ಬಾಡಿಯಲ್ಲಿ ತಂದಿದ್ದೀರಿ ಅಂತ ಕೂಡ ಚರ್ಚೆ ಆಯಿತು. ಅದಕ್ಕೆ ಜನರಲ್ ಬಾಡಿಯಲ್ಲಿ ಕೂಡ ಏನು ಆಡಳಿತಾಧಿಕಾರಿ ಮತ್ತು ನಾವು ಐದು ವರ್ಷ ಆಡಳಿತ ಮಂಡಳಿ ಎರಡೂ ಸೇರಿ ತಗೊಂಡಂತ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಎಲ್ಲ ಕೂಡ ಪಾರದರ್ಶಕವಾಗಿ ತನಿಖೆ ಆಗಬೇಕು. ಈಗಾಗಲೇ ಸರ್ಕಾರದಲ್ಲೂ ಕೂಡ ತನಿಖೆ ಆಗಬೇಕು ಅಂತ ಲೆಟರ್ ಕೊಟ್ಟಿರುವಂತಹದ್ದು ಇದೆ ಸರ್ಕಾರದಲ್ಲಿ, ಅದು ಕೂಡ ಪ್ರೋಸೆಸ್ ಅಲ್ಲಿದೆ. ಮತ್ತೆ ಅದು ಅಲ್ಲದೆ ನಮ್ಮ ಹೊಸ ಆಡಳಿತ ಮಂಡಳಿ ಬಂದ್ಮೇಲೆ ಹೊಸ ಆಡಳಿತ ಮಂಡಳಿಯಲ್ಲೂ ಕೂಡ ಒಂದು ಕಮಿಟಿ ಕೂಡ ಮಾಡಿದೀವಿ. ಏನು ನಮ್ಮ ಆಡಳಿತ ಮಂಡಳಿ ಒಂದು ಕಮಿಟಿ ಮಾಡಿ ಅಧ್ಯಕ್ಷಗಳು ಕೂಡ ಸಹಮತ ಕೊಟ್ಟರು. ನಮ್ಮ ನಾರಾಯಣ ಸ್ವಾಮಿ ಅವರು ಅದಕ್ಕೆ ಡಿಸೆಂಟ್ ಬರ್ಸಿದ್ದಾರೆ. ಓವರ್ ಆಲ್ ಹೇಳ್ಬೇಕಾದ್ರೆ ಈ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸರ್ವ ಸದಸ್ಯರ ಸಭೆ ತುಂಬಾ ಚೆನ್ನಾಗಿ ಚರ್ಚೆ ಆಯಿತು. ಮತ್ತೆ ನಮ್ಮ ಆಡಳಿತ ಮಂಡಳಿ ಐದು ವರ್ಷ ಮಾಡಿದಂಥ ಕೆಲಸಗಳನ್ನ ಇಲ್ಲಿವರೆಗೂ ಕೂಡ ತುಂಬಾ ಆಡಳಿತ ಮಂಡಳಿ ಆಡಳಿತ ಕೊಟ್ಟಂತದನ್ನ ಖುಷಿ ಪಟ್ಟಿದ್ದಾರೆ, ಸಹಕಾರ ಕೊಟ್ಟರು ಇವತ್ತು ಸಭೆಯಲ್ಲಿ. ಅದ್ರ ಜೊತೆಗೆ ಇನ್ನು ಕೆಲವರು ಅಧ್ಯಕ್ಷಗಳು ಕೆಲವು ಪ್ರಸ್ತಾವನೆ ಮಾಡಿದರು. ಹಾಲು ಉತ್ಪಾದಕರಿಗೆ ಹಾಲಿನ ದರವನ್ನು ಹೆಚ್ಚಿಗೆ ಕೊಡಬೇಕು, ಮತ್ತೆ ಹಾಲು ಉತ್ಪಾದಕರು ಕೊಡಂತ ಯೋಜನೆ. ನಾನು ಕೋಲಾರ ಒಕ್ಕೂಟಕ್ಕೆ ಸಪರೇಟ್ ಪ್ಲಾಂಟ್ ಅನ್ನ ಮಾಡ್ಕೊಂತೀನಿ. ಏನು ಪ್ಲಾಂಟ್ ಅನ್ನ ನಾನೇ ಮಾಡ್ಕೊಂತೀನಿ, ನಾವೇ ಮಾಡ್ಕೊಂತೀವಿ. ಅದಕ್ಕೆ ನಮಗೆ ಕೆ ಎಂ ಎಫ್ ಇಂದ ನೀವು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಕೂಡ ನಾನು ಪ್ರಸ್ತಾಪ ಮಾಡಿದ್ದೀನಿ. ಅದು ರೆಕಾರ್ಡ್ ಆಗಿದೆ. ಇವತ್ತು ನಾನು ಸಭೆಯಲ್ಲಿ, ನಮ್ಮ ಸಭೆಯಲ್ಲಿ ಹೇಳಿದ್ದೀನಿ, ನಮ್ಮ ಒಕ್ಕೂಟದಿಂದಾನೇ ಮುಂದಿನ ವರ್ಷದ ಒಳಗಡೆ ನಮ್ಮ ಆಡಳಿತ ಮಂಡಳಿ ಮುಂದೆ ತಂದು ವಿಷಯ ಪಶು ಆಹಾರ ಘಟಕವನ್ನ ನಾವೇ ಮಾಡಬೇಕು, ಗುಣಮಟ್ಟದ ಕೊಡಬೇಕು, ಮತ್ತೆ ಕಡಿಮೆ ರೇಟ್ ಕೊಡಬೇಕು ಅನ್ನೋದು ಕೂಡ ನಾನಿವತ್ತು ಪ್ರಸ್ತಾಪ ಮಾಡಿದ್ದೀನಿ. ಎಲ್ಲ ಬೇರೆ ಕಡೆ ಇದೆ, ನಮ್ಗೆ ಜಮೀನಿದೆ. ಈಗ ಜಮೀನ್.
ಆದ್ಮೇಲೆ ಆಡಳಿತಾಧಿಕಾರಿ ಕಾಲದಲ್ಲಿ ಹಾಲು ಹೆಚ್ಚಿಗೆ ಉತ್ಪಾದನೆ ಆಗ್ಬೇಕಾಗ ಉತ್ಪಾದನೆ ಆಗ್ಬೇಕಾಗ್ತದೆ. ಕೋಲಾರ ಜಿಲ್ಲೆಯಲ್ಲಿ ಉತ್ಪಾದನೆ ಆಗ್ಬೇಕಾದ್ರೆ ಸಂಘಗಳನ್ನು ಹೆಚ್ಚಿಗೆ ಮಾಡ್ಬೇಕಾಗ್ತದೆ ಅಂತ ತಗೊಂಡಂತ ತೀರ್ಮಾನ ಇರ್ಬೋದು. ಮತ್ತೆ ಆಡಳಿತಾಧಿಕಾರಿ ಕಾಲದಲ್ಲಿ ಕಂಪಲ್ಸರಿ ಕಾಮನ್ ಸಾಫ್ಟ್ವೇರ್ಗಳನ್ನ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಅಳವಡಿಸಬೇಕು ಅಂತ ತಗೊಂಡಂತ ತೀರ್ಮಾನ ಇರ್ಬೋದು. ಮತ್ತೆ M E K golden dairy ನಾವೇನು ಪ್ರಾಜೆಕ್ಟ್ ಮಾಡಿದ್ವಿ, ಸ್ಟಾರ್ಟ್ ಮಾಡಿದ್ವಿ, ಅದಕ್ಕೆ ಕಾಂಪೌಂಡ್ ಇರಲಿಲ್ಲ, ಕಾಂಪೌಂಡ್ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಏನಂತಾರೆ ಕನ್ನಡದಲ್ಲಿ?
ಶೀತಲ
ಶೀತಲ
ಇದ್ರದ್ದು ಶೀತಲತೆ ಮುಂದುವರಿಸಲು, ಹೆಚ್ಚುವರಿ ಮಾಡಲು, ಹೆಚ್ಚು ಮಾಡಲು ಹೆಚ್ಚು ಮಾಡಲು
ಶೀತಲತೆ ಹೆಚ್ಚು ಮಾಡಲು ಮಾಡಬೇಕು ಅಂತೇಳಿ ತಗೊಂಡಂತ ತೀರ್ಮಾನ. ಇವು ಕೂಡ ಅಷ್ಟೇ ಆಡಳಿತಾಧಿಕಾರಿ ತಗೊಂಡಂತ ತೀರ್ಮಾನ. ಅದರ ತಗೊಂಡಿದ್ದ ತೀರ್ಮಾನ ಆಡಳಿತಾಧಿಕಾರಿಗಳು, ಆ ಪ್ರಾಜೆಕ್ಟ್ಗೆ ಅವಕಾಶ ಇತ್ತು, ಅದೆಲ್ಲ ಕೂಡ ನಮ್ಮ ಆಡಳಿತ ಮಂಡಳಿ ಮುಂದೆ ಬಂದಿದೆ. ಇದು ಮಾಡಬೇಕು ಅಂತೇಳಿ ಏನು ಇವತ್ತು ಆಡಳಿತಾಧಿಕಾರಿ ತೀರ್ಮಾನ ತಗೊಂಡಿದ್ರು, ನಮ್ಮ ಆಡಳಿತ ಮಂಡಳಿ ಇದ್ದಾಗೂ ಕೂಡ ಇದು ಚರ್ಚೆ ಆಗಿತ್ತು, ಅದು ಕೂಡ ರೆಕಾರ್ಡ್ ಆಗಿದೆ, ಇದೆಲ್ಲ ಪ್ರಾಜೆಕ್ಟ್ ಅಲ್ಲಿ ಬೇಕಾಗ್ತದೆ ಅಂತೇಳಿ ಆಡಳಿತಾಧಿಕಾರಿಗಳು ಅದಕ್ಕೆ ಮಾಡಿದ್ರು. ಅದು ಕೂಡ ಒಳ್ಳೆ ಸಲಹೆಗಳಿತ್ತು, ಅದು ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ತಗೊಂತೀವಿ ಅಂತ ಕೂಡ ಹೇಳಿದ್ದೀನಿ. ಅದ್ರ ಜೊತೆಗೆ ಇನ್ನೂ ಒಂದು ವಿಷಯ ಬಂದು ಈ ಕ್ಯಾಟಲ್ ಫೀಲ್ಡ್ ಏನು ಏನದು ಪ್ಲಾಂಟು ಅಲ್ಲ ರೀ,
ಪಶು ಆಹಾರ.
ಪಶು ಆಹಾರ ಘಟಕ, ಪಶು ಆಹಾರ ಘಟಕ ಅದು ನಾವು ಎರಡೂ ಜಿಲ್ಲೆಯವರು ಜೊತೆಲಿದ್ದಾಗ, ನಮ್ಮ ಎರಡು ಜಿಲ್ಲೆಯ ಜೊತೆಲಿದ್ದಂಥ ಒಕ್ಕೂಟ ನಾವೇ ಸ್ವಂತ ಒಂದು ಪಶು ಆಹಾರ ಘಟಕವನ್ನ ಮಾಡಬೇಕು ಅಂತೇಳಿ ಸಾದಿಲೆ ಹತ್ರ ನಾವು ಇಪ್ಪತ್ತೈದು ಎಕರೆ ಜಮೀನು ತಗೊಂಡಿದ್ದೀವಿ.
ಆದ್ರೆ ಕೆ ಎಂ ಎಫ್ ನಾವೇ ಮಾಡ್ತೀವಿ ಅಂತಂದಾಗ, ಇನ್ನು ಅವ್ರು ಮಾಡಿದ್ರು ಒಂದೇ, ನಾವು ಮಾಡಿದ್ರು ಒಂದೇ, ನೀವೇ ಮಾಡಿ ಅಂತೇಳಿ ಲ್ಯಾಂಡ್ ಕೊಟ್ಟಿದ್ವಿ, ಜಮೀನು ಕೊಟ್ಟಿದ್ವಿ ಅವ್ರಿಗೆ. ಆದ್ರೆ ಕೆ ಎಂ ಕೆ ಗೋಲ್ಡನ್ ಡೈರಿದು ಸನ್ಮಾನ್ಯ ಬಂಗಾರಪೇಟೆ ಶಾಸಕರು ನಾರಾಯಣಸ್ವಾಮಿ ಅವರು ಟೆಂಡರು ಮಾಡಿರೋದು ಸರಿ ಇಲ್ಲ, ಸೋಲಾರು ಪ್ರೊಸೀಜರ್ ಸರಿ ಇಲ್ಲ ಅಂತೇಳಿ ಪ್ರಸ್ತಾಪ ಮಾಡಿದ್ರು. ಅದಕ್ಕೆ ನಾನು ಕೂಡ ಎಲ್ಲ ಸಭೆಗೆ ತಿಳಿಸಿದೆ. ಇವತ್ತು ಎಂ ಇ ಕೆ ಗೋಲ್ಡನ್ ಡೈರಿಯನ್ನು ಮಾಡ್ತಾ ಇದ್ದೀವಿ, ಅದು ಪಾರದರ್ಶಕವಾಗಿ ಏನ್ ಮಾಡ್ತಾ ಇದ್ದೀವಿ, ಎಷ್ಟು ಪ್ರಾಜೆಕ್ಟ್ ಅಲ್ಲಿ ಮಾಡ್ತಾ ಇದ್ದೀವಿ. ಎಂ ಇ ಕೆ ಗೋಲ್ಡನ್ ಡೈ ಇದು ಎಂ ಇ ಕೆ ಗೋಲ್ಡನ್ ಡೈರಿ ಜೊತೆಗೆ ಸೋಲಾರ್ ಪ್ಲಾಂಟ್ ಮಾಡಿದ್ವಿ. ಸೋಲಾರ್ ಪ್ಲಾಂಟ್ ಅವ್ರದ್ದು ಏನಂದ್ರೆ ಲ್ಯಾಂಡ್ ಕೊಟ್ಟಿರೋದು, ಜಮೀನು ಕೊಟ್ಟಿರೋದು ಜಿಲ್ಲಾಧಿಕಾರಿಗಳು ಪ್ರೊಸೀಜರ್ ಕರೆಕ್ಟ್ ಅಲ್ಲ ಅಂತ. ಅದಕ್ಕೆ ನಾನು ಸಭೆಗೆ ತಿಳಿಸಿದ್ದೀನಿ. ಪ್ರಸ್ತಾವನೆ ಮಾಡಿದ್ರು ಕೆಲವರು, ಆಡಳಿತಾಧಿಕಾರಿ ಕಾಲದಲ್ಲಿ ಏನೇನಾಯ್ತು, ಆಡಳಿತ ಮಂಡಳಿದು ಅದೆಲ್ಲ ಹೇಳ್ಬೇಕು ಅಂತಂದಾಗ ಈಗಾಗಲೇ ಸರ್ಕಾರದ ಮುಂದೆ ತನಿಖೆ ಆಗ್ತಾ ಇರುವಂತ ಒಂದು ಇದು ಕೂಡ ಇದೆ, ತನಿಖೆ ಆಗ್ತಾ ಇದೆ. ಮತ್ತೆ ಅದ್ರ ಜೊತೆಗೆ ನಮ್ಮ ಆಡಳಿತ ಮಂಡಳಿಯಲ್ಲಿ ಕೂಡ ಒಂದು ಕಮಿಟಿ ಮಾಡಿ ಆ ಕಮಿಟಿ ಮುಂದೆ ಕೂಡ ಇದೆ. ಇದು ಏನ್ ರಿಪೋರ್ಟ್ ಕೊಡ್ತಾರೆ, ಆ ರಿಪೋರ್ಟ್ ಪ್ರಕಾರ ಮುಂದೆ ಕ್ರಮ ವಹಿಸ್ತೀವಿ ಅಂತೇಳಿ ನಾನು ಹೇಳಿದೆ. ಅದಕ್ಕೆ ನನ್ನ ಪ್ರಕಾರ ಎಲ್ಲರೂ ಕೂಡ ಒಂದು ನಾಲ್ಕೈದು ಜನ ಬಿಟ್ರೆ ಸರ್ವಾನುಮತದಿಂದ, ಸರ್ವಾನುಮತ ಅಲ್ಲ, ಒಂದು ಐದಾರು ಜನ ಬಿಟ್ರೆ ಎಲ್ಲ ಕೂಡ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು ಒಪ್ಕೊಂಡ್ರು. ಅದರಲ್ಲಿ ಮೂರು ಜನ ಡಿಸೆಂಟ್ ಕೂಡ ಬರ್ಸಿದ್ದಾರೆ ಆಡಳಿತಾಧಿಕಾರಿ ಕಾಲದಲ್ಲಿ. ಇವತ್ತು ನಮ್ಮ ಕೋಲಾರ ಒಕ್ಕೂಟದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ಕೋಲಾರಲ್ಲಿ ನಂದಿನಿ ಪ್ಯಾಲೇಸ್ ನಡೆಯಿತು. ಅದರಲ್ಲಿ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಡೆಲಿಗೇಟ್ಸ್ ಇವತ್ತು ಭಾಗವಹಿಸಿದ್ರು. ತುಂಬಾ ಚೆನ್ನಾಗಿ ಚರ್ಚೆ ಆಯಿತು. ವಿಶೇಷವಾಗಿ ಕೋಲಾರ ಒಕ್ಕೂಟ ಚಿಕ್ಕಬಳ್ಳಾಪುರದ ವಿಭಜನೆ ವಿಭಜನೆ ಆದ್ಮೇಲೆ ಆಡಳಿತ ಮಂಡಳಿ ಬಂದ ಮೇಲೆ ಇದು ಮೊದಲನೇ ಸಭೆ, general body, first general body. ಇವತ್ತು ಈ ಜನರಲ್ ಬಾಡಿಯಲ್ಲಿ ಹೋದ ಆಡಳಿತ ಮಂಡಳಿ ಐದು ವರ್ಷ ಇದ್ದಂತ ಆಡಳಿತ ಮಂಡಳಿಯಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆ ಜೊತೆಲಿದ್ದಂತಹ ಸಂದರ್ಭದಲ್ಲಿ ಈಗ ನಮ್ಮ ಆಡಳಿತ ಮಂಡಳಿ ಬಂದ ಮೇಲೆ ಟೆಂಡರ್ ಕರೆಯೋದು, ವರ್ಕ್ ಆರ್ಡರ್ ಕೊಡೋದು, ಮತ್ತೆ ವರ್ಕ್ ಕೂಡ ಸ್ಟಾರ್ಟ್ ಮಾಡೋಂಥದ್ದು ಕೂಡ ಆಗಿದೆ.
ಇವೆಲ್ಲದರ ಮೇಲೂ ಕೂಡ ಚರ್ಚೆ ಆಯಿತು. ಸೋಲಾರ್ ಪ್ಲಾಂಟ್ ಇಂದ ಎಷ್ಟು ಅನುಕೂಲ ಆಗ್ತಾ ಇದೆ ಅನ್ನೋದು ಕೂಡ ಚರ್ಚೆ ಆಯಿತು ಅಧ್ಯಕ್ಷರುಗಳು. M E K golden dairy ಮಾಡ್ತಾ ಇರೋದ್ರಿಂದ ಎಷ್ಟು ರೀ ಎಷ್ಟು ಅನುಕೂಲ ಆಗ್ತಾ ಇದೆ ಅದು ಕೂಡ ಚರ್ಚೆ ಆಯಿತು. ಹಾಸ್ಟೆಲ್ ಕೂಡ ಹಾಲು ಉತ್ಪಾದಕರ ಮಕ್ಕಳಿಗೆ ಅನುಕೂಲ ಆಗ್ತಾ ಇದೆ ಅನ್ನೋದು ಕೂಡ ಚರ್ಚೆ ಆಯಿತು. ಸೋಲಾರ್ ಪ್ಲಾಂಟ್ ಇಂದ ಏನೇನು ಅನುಕೂಲ ಆಗ್ತದೆ ಅನ್ನೋದು ಕೂಡ ಚರ್ಚೆ ಆಯಿತು. ಅದ್ರ ಜೊತೆಗೆ ಕೆಲವರು ಆಡಳಿತಾಧಿಕಾರಿ ಕಾಲದಲ್ಲಿ ತಗೊಂಡಂತ ತೀರ್ಮಾನಗಳು ತನಿಖೆ ಮಾಡಬೇಕು ಅಂತೇಳಿ ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ತಗೊಂತೀವಿ. ಅದ್ರ ಜೊತೆಗೆ ಈಗಾಗಲೇ ನಾವು ಆಡಳಿತ ಮಂಡಳಿ ಹೊಸ ಆಡಳಿತ ಮಂಡಳಿ ಬಂದ ಮೇಲೆ ಫಸ್ಟ್ ಬೋರ್ಡಲ್ಲಿ ಒಂದು ತೀರ್ಮಾನ ತಗೊಂಡಿದ್ವಿ ನಾವು. ವಿಭಜನೆ ಆದ್ಮೇಲೆ ಬರೀ ಆರೂವರೆ ಲಕ್ಷ ಲೀಟರ್ ಹಾಲು ಬಂದ್ಬಿಟ್ಟಿದ್ವಿ ನಾವು. ಏನಾದ್ರೂ ಮಾಡಿ ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡಬೇಕಾಗ್ತದೆ. ಏನ್ ಮಾಡಬೇಕು? ಪ್ರತಿ ಊರಲ್ಲಿ ಕೂಡ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮಾಡಬೇಕು. ಒಂದು ಟಾರ್ಗೆಟ್ ನಮ್ಮ ಅಧಿಕಾರಿಗಳು ಕೊಟ್ಟಿದ್ದೀವಿ, ನೀವು ಇಷ್ಟು ದಿನದ ಇಷ್ಟು ದಿನಕ್ಕೆ ಇಷ್ಟು ಸಂಘಗಳನ್ನು ಮಾಡಬೇಕು ಅಂತೇಳಿ. ಈಗಾಗಲೇ ಪ್ರಾರಂಭ ಆಗಿದೆ. ಪ್ರಾರಂಭ ಆಗಿರೋದ್ರಿಂದ ನಾವು ಹಾಲು ಉತ್ಪಾದನೆ ಆರೂವರೆ ಲಕ್ಷ ಇದ್ದಿದ್ದು ಎಂಟು ಲಕ್ಷ ಐದು ಸಾವಿರಕ್ಕೆ ಹೋಗ್ಬಿಟ್ಟಿದ್ವಿ ಮೊನ್ನೆ. ಎಂಟು ಲಕ್ಷ ಐದು ಸಾವಿರ ಲೀಟರ್ಗೂ ರಿಚ್ ಆಗಿದ್ವಿ ನಾವು. ಅದರಿಂದ ನಾವು ಸಂಘಗಳು ಹೆಚ್ಚಿಗೆ ಮಾಡಬೇಕು. ಆಮೇಲೆ ಅದೊಂದು ತೀರ್ಮಾನ ತಗೊಂಡಿದ್ವಿ. ಒಂದು ವರ್ಷದಲ್ಲಿ ಹತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ವಿ, ಅಧಿಕಾರಿಗಳು ಕೊಟ್ಟಿದ್ವಿ. ಇಂಪ್ರೂವ್ ಆಗ್ತಾ ಇದೆ, ನಂಬಿಕೆ ಇದೆ. ಅದ್ರ ಜೊತೆಗೆ ಹಾಲು ಉತ್ಪಾದನೆ ಮಾಡೋದ್ರ ಜೊತೆಗೆ ಮಾರ್ಕೆಟಿಂಗು ಅಷ್ಟೇ ಇಂಪಾರ್ಟೆಂಟ್. ಖಾಸಗಿಯವರು ಕೊಟ್ಟಿರೋದಲ್ಲ ಇದು, ಇದು ಸರ್ಕಾರದ ಒಂದು ಅಂಗಸಂಸ್ಥೆ ಆಗಿರೋದ್ರಿಂದ ಜಿಲ್ಲಾಧಿಕಾರಿಗಳು ಬರೀ ನಮ್ಮ ಒಕ್ಕೂಟಕ್ಕೆಲ್ಲ ಕೊಟ್ಟಿರೋದು ಐವತ್ತು ಎಕರೆ. ಆ ಸಂದರ್ಭದಲ್ಲಿ ಸ್ಟೇಡಿಯಂ ಕೊಟ್ಟಿದ್ದಾರೆ, ತೋಟಗಾರಿಕೆ ಇಲಾಖೆ ಕೊಟ್ಟಿದ್ದಾರೆ, ಮತ್ತೆ ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂಗೆ ಆ ಸರ್ವೆ ನಂಬರಲ್ಲಿ ಎಷ್ಟು ಜಮೀನಿತ್ತೋ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಮಗೂ ಕೊಟ್ಟಿದ್ದಾರೆ. ನಾವು ಸೋಲಾರ್ ಪ್ಲಾಂಟ್ ಮತ್ತೆ ಉದ್ದೇಶ ಹಸಿರು ಮೇವು ಬೆಳೆದು ಎರಡೂ ಕೂಡ ಕವರ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಅದರಿಂದ ನಮಗೆ ಎಷ್ಟು ಉಪಯೋಗ ಕೂಡ ಆಗ್ತಾ ಇದೆ ಅನ್ನೋದನ್ನು ಕೂಡ ಸಭೆಗೆ ತಿಳಿಸಿದ್ದೀನಿ. ಸಭೆ ನನ್ನ ಪ್ರಕಾರ ಸರ್ವಾನುಮತಿಯಿಂದ ಸಿಂಗಲ್ ನಾರಾಯಣ ಸ್ವಾಮಿ ಒಬ್ಬರು ಬಿಟ್ರೆ ಎಲ್ಲಾ ನಿರ್ದೇಶಕರು ಕೂಡ ಅದಕ್ಕೆ ಒಕ್ಕೂಟದ ನಿರ್ದೇಶಕರು ಕೂಡ ಸಮ್ಮತ ಕೊಟ್ಟರು. ಎಂ ಎಫ್ ನೂರ ಎಂಬತ್ತೈದು ಕೋಟಿ ರೂಪಾಯಿ ಈ ವರ್ಷ ಲಾಭ ಇದೆ. K M F K M F ಅದರಲ್ಲಿ ನೂರ ಇಪ್ಪತ್ತು ಕೋಟಿ ಬರೀ ಪಶು ಆಹಾರ ಘಟಕಗಳಿಂದ ಲಾಭ ಬಂದಿದೆ. ಕರೆಕ್ಟ್ ಏನಪ್ಪ? ಹಂಡ್ರೆಡ್ ಪರ್ಸೆಂಟ್ ನನಗೆ ಮಾಹಿತಿ ಇದೆ. K M F total K M F ಲಾಭ ಎಲ್ಲಾ ತೆಗೆದು ನೂರ ಎಂಬತ್ತೈದು ಕೋಟಿ ಚಿಲ್ಲರೆ.
ಅದು ಈ ಪಶು ಆಹಾರ ಘಟಕಗಳೇನಿದೆ, ಪಿ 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 ಮಾಡಲ್ ಮೂರು ನಾಲ್ಕು ಕೊಟ್ಟಿದ್ದಾರೆ, ಅದು ಮತ್ತೆ ಕೆ ಎಂ ಎಫ್ ಸ್ವಂತ ನಡೆಸೋದು ಎಲ್ಲ ಸೇರ್ಕೊಂಡ್ರೆ ಅದರಿಂದ ಲಾಭ ನೂರ ಇಪ್ಪತ್ತು ಕೋಟಿ ಚಿಲ್ಲರೆ ಇದೆ. ಆದ್ರಿಂದ ಈ ಸಭೆಯಲ್ಲಿ ಅದಕ್ಕೆ ಅದ್ರ ಬಗ್ಗೆ ನಾವು ಏನು ತೀರ್ಮಾನ ತಗೊಂಡ್ಕೊಡುದು ಅಂತೇಳಿ ಬಂಗಾರಪೇಟೆ ಶಾಸಕರಾದ ನಾರಾಯಣಸ್ವಾಮಿ ನಿರ್ದೇಶಕರು ಒಂದು, ಮುಳಬಾಗಿಲು ಡೈರೆಕ್ಟ್ರು ನಾಗರಾಜಣ್ಣ ಒಂದು, ಮತ್ತೆ ಹರೀಶ ಒಂದು ನಮ್ಮ ಕೋಲಾರ ಡೈರೆಕ್ಟ್ರು, ಮತ್ತೆ ಶ್ಯಾಮೇಗೌಡರು, ನಾಲ್ಕು ಜನ ಡಿಸೆಂಟ್ ಕೂಡ ಬರ್ಸಿದ್ದಾರೆ. ಆದ್ರೆ ಕೆಳಗಡೆ ಇದ್ದಂತ ಅಧ್ಯಕ್ಷರುಗಳು ನನ್ನ ಪ್ರಕಾರ ಒಂದು ಐದಾರು ಜನ ಬಿಟ್ರೆ ಎಲ್ಲರಿಗೂ ಕೂಡ ತೊಂಬತ್ತೊಂಬತ್ತು ಪರ್ಸೆಂಟು ಏನ್ ಡೆವಲಪ್ಮೆಂಟ್ಸ್ ಬಗ್ಗೆ ತಗೊಂಡಂತ ತೀರ್ಮಾನ ಪರವಾಗಿ ಒಪ್ಪಿಗೆ ಕೊಟ್ಟಿದ್ದಾರೆ. ಇವತ್ತು ಅದ್ರದ್ದೇನು ಅದ್ರ ಬಗ್ಗೆ ಏನೂ ಆಗಿಲ್ಲ. ಅದ್ರ ಜೊತೆಗೆ ಇನ್ನೂ ಒಂದು ಮನೆ ರೇವಣ್ಣವರು ಸಹಕಾರ ಕೊಟ್ಟಿದ್ದಾರೆ, ಮತ್ತೆ ಡಿ ಕೆ ಸುರೇಶ್ ಅವರು ಸನ್ಮ ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ರಾಘವೇಂದ್ರ ಯತ್ನಾಳ್ ಇದ್ರು ಶಾಸಕರು, ಯತ್ನಾಳ್ ಯತ್ನಾಳ, ಆಮೇಲೆ ನಮ್ಮ ವೆಂಕಟೇಶ್ ವೆಂಕಟೇಶ್ ಕೂಡ ಇದ್ರು, ಪಾವಗಡ ಎಮ್ ಎಲ್ ಎ ಅವರು ಡೈರೆಕ್ಟರ್ಗಳು, ಅಧ್ಯಕ್ಷರು ಮಿಲ್ಕ್ ಯೂನಿಯನ್.
ಯತ್ನಾಳು.
ನಿನ್ನೆ ಸಭೆಯಲ್ಲಿ ಮಾಡಬಹುದು ಅಂತೇಳಿ ಅವರ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಕೆ ಎಂ ಎಫ್ ನಾನು ಕ್ಲಿಯರೆನ್ಸ್ ತಗಂತೀನಿ, ಕೆ ಎಂ ಎಫ್ ಇಂದ ಕ್ಲಿಯರೆನ್ಸ್ ತಗೊಂಡಿದ್ದೆಲ್ಲ ನನ್ನ ಪ್ರಸ್ತಾವನೆ ಆಗಿದೆ, ಅದು ಕೂಡ ಮಾಡಬೇಕು ಅಂತ ನಾನು ಸಭೆಗೆ ಹೇಳಿದ್ದೀನಿ. ನಾನು
ಪಶು ಆಹಾರ ಘಟಕದಿಂದ ಎಷ್ಟು ಉಳಿತಾಯ ಆಗುತ್ತೆ ಒಕ್ಕೂಟಕ್ಕೆ?
ಸರ್, ತಮ್ಮಲ್ಲಿ ಒಂದು ಪ್ರಶ್ನೆ.
ಅಲ್ಲ, ನನಗೆ ಉಳಿತಾಯ ಆಗೇ ಆಗ್ತದೆ. ಇವತ್ತು ಕೆ ಎಂ ಎಫ್ ಸುಮಾರು ನೂರ ಮಂಡಳಿ ತಗೊಂಡ ಕಾರ್ಯಕ್ರಮಗಳನ್ನ ಏನಾದ್ರೂ ಇದ್ರೆ ಆ ಕಮಿಟಿ ನೋಡಬಹುದು, ನೋಡಿ ರಿಪೋರ್ಟ್ ನಮ್ಮ ಬೋರ್ಡ್ ಕೊಡಬಹುದು ಅಂತೇಳಿ ತೀರ್ಮಾನ ಮಾಡಿದ್ವಿ. ಆ ಕಮಿಟಿಗೆ ಜಯಸಿಂಹ ಕೃಷ್ಣಪ್ಪನವರ ಅಧ್ಯಕ್ಷ ಮಾಡಿದ್ವಿ, ಸೀನಿಯರ್ ಮೋಸ್ಟ್. ಆಮೇಲೆ ಬಂಗಾರಪೇಟೆ ಶಾಸಕರು ಮತ್ತೆ ನಿರ್ದೇಶಕರು ಕೂಡ ಎಸ್ ಎಲ್ ನಾರಾಯಣಸ್ವಾಮಿ ಕೂಡ ಕಮಿಟಿಯಲ್ಲಿದ್ದಾರೆ. ಅದ್ರ ಜೊತೆಗೆ ಮುಳಬಾಗಿಲು ಡೈರೆಕ್ಟ್ರು ನಾಗರಾಜಣ್ಣವರು ಇದ್ದಾರೆ, ಕೋಲಾರ ಡೈರೆಕ್ಟ್ರು ನಾಗರಾಜ್ ಅವರು ಇದ್ದಾರೆ. ಆಮೇಲೆ ಮಾಜಿ ಡೈರೆಕ್ಟರ್ ಎಂ ಡಿ ಆಗಿದ್ದಂಥವ್ರು, ಇವತ್ತು ನಿರ್ದೇಶಕರಾಗಿದ್ದಂಥವ್ರು ಹನುಮೇಶ್ ಅವರು ಹನುಮೇಶ್ ಅವರು ಇದ್ದಾರೆ, ನೀನಿದ್ಯಾ?
ಹಣ ಇದೆ.
ಮತ್ತೆ ನಮ್ಮ ಕೋಲಾರ ಇನ್ನೊಬ್ಬ ಡೈರೆಕ್ಟರು ರಮೇಶ್ ಅವರು. ಇದೊಂದು ಕಮಿಟಿ ಈಗಾಗಲೇ ಒಂದು ಮೀಟಿಂಗ್ ಆಗಿದೆ. ನನ್ನ ಪ್ರಕಾರ ಒಂದು ಇನ್ನೊಂದು ಎರಡು ಮೀಟಿಂಗ್ ಅಲ್ಲಿ ಅವ್ರ ರಿಪೋರ್ಟು ಬೋರ್ಡ್ ಕೊಡ್ತಾರೆ, ಏನು ತೀರ್ಮಾನ ತಗೊಂಡಿದ್ದೀವಿ. ನನ್ನ ಪ್ರಕಾರ ನಾ ಬಿ ಎಂ ಸಿ ಕೊಡಂಥದ್ದು ಮತ್ತೆ ನಮ್ಮ ಪ್ಲಾಂಟ್ ಸೇರ್ಕೊಂಡ್ರೆ ಸುಮಾರು ಒಂದೂವರೆ ಕೋಟಿ ರೂಪಾಯಿ ಒಂದು ತಿಂಗಳು ಕೊಡ್ತಾ ಆಗ್ತದೆ.
ಆಮೇಲೆ M E K golden dairy ನನ್ನ ಪ್ರಕಾರ ಎಂಬತ್ತು ಪರ್ಸೆಂಟ್ ಕೆಲಸ ಕಂಪ್ಲೀಟ್ ಆಗಿದೆ, ಎಂಬತ್ತು ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಇನ್ನೊಂದು ಐದಾರು ತಿಂಗಳಲ್ಲಿ ಅದು ಕೂಡ ಫೈನಲ್ ಆಗ್ಬಿಡ್ತದೆ. ಅದ್ರ ಜೊತೆಗೆ ನಾವು ಇದು ನಾವು ಪ್ಲಾಂಟು, ಏನ್ ಪ್ಲಾಂಟು, ಪಶುಆಹಾರ ಘಟಕ ಮಾಡಿದ್ರೆ ಒಂದು ತಿಂಗಳಿಗೆ ನಮ್ಗೆ ಒಂದು ನೂರು ಕೋಟಿ ರೂಪಾಯಿ ಪಶು ಆಹಾರವನ್ನ ಖರೀದಿ ಮಾಡ್ತಾ ಇದ್ವಿ ನಾವು.
ಪಶು ಆಹಾರ.
ಎಷ್ಟು? ಒಂದು ಸುಮಾರು ನೂರು ಕೋಟಿ
ನೂರು ಕೋಟಿ, ಮೂರ್ ಸಾವಿರದ ಐನೂರು ಟನ್
ಅಲ್ಲ, ಒಂದು ತಿಂಗಳಿಗೆ.
ತಿಂಗಳಿಗೆ.
ಈಗ ಕೋಮಲ್ ಆಗಿದೆ. ಅದು M E K golden dairy ಇರ್ಬೋದು, ಸೋಲಾರ್ ಪ್ಲಾಂಟ್ ಇರ್ಬೋದು, ಐಸ್ ಕ್ರೀಮ್ ಪ್ಲಾಂಟ್ ಇರ್ಬೋದು, ಎರಡು ಜಿಲ್ಲೆಯ ಹಾಲು ಉತ್ಪಾದಕರ ಮಕ್ಕಳಿಗೆ ಹಾಸ್ಟೆಲ್ ಅನ್ನ ಮಾಡಿದಿರ್ಬೋದು. ಇವೆಲ್ಲ ಐದು ವರ್ಷದ ಆಡಳಿತ ಮಂಡಳಿ. ಆಡಳಿತ ಅಧಿಕಾರಿ ಬಂದ್ಮೇಲೆ ಸಪರೇಟ್ ವಿಭಜನೆ ಆಗಿ ಚಿಕ್ಕಬಳ್ಳಾಪುರ ಸಿಮಲ್ ಆಯಿತು, ಕೋಲಾರ ಕೋಮಲ್ ಆಯಿತು. ಜನವರಿ ಇಪ್ಪತ್ತೈದರಿಂದ ಅಲ್ಲೇ ಆಡಳಿತ ಅಧಿಕಾರಿ ಬಂದಿದ್ರು ಸಿಮಲ್ಗೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ. ಕೋಲಾರ ಜಿಲ್ಲೆಗೆ ಕೋಮಲ್ಗೆ ಒಂದು ಆಡಳಿತ ಅಧಿಕಾರಿ ಬಂದಿದ್ರು. ಇಲ್ಲಿ ನಮ್ಮ ಆಡಳಿತ ಅಧಿಕಾರಿ ಬಂದ್ಮೇಲೆ, ನಮ್ಮ ಆಡಳಿತ ಮಂಡಳಿ ಆದ್ಮೇಲೆ, ನಮ್ಮ ಆಡಳಿತ ಮಂಡಳಿಯಲ್ಲಿ ಏನೇನು ಪ್ರಾಜೆಕ್ಟ್ಗಳನ್ನ ತಗೊಂಡಿದ್ವಿ, ಆ ಪ್ರಾಜೆಕ್ಟ್ಗಳನ್ನ ಮುಂದುವರ್ಸಂತಹದ್ದು ಆಡಳಿತ ಅಧಿಕಾರಿಗಳು ಮಾಡ್ತಾ ಇದೀವಿ ನಾವು. ಕರೆಕ್ಟ್ ಇದೆಯಾ? ಕರೆಕ್ಟ್ ಇದೆಯಾ? ಎಲ್ಲ ನಾಗೇಶ
ಮೂರುವರೆ ಸಾವಿರ ಟನ್ನು.
ತಗೊಂಡಿದ್ದೀವಿ ನಮ್ಮ ಅಧಿಕಾರಿಗಳ ಹತ್ರ. ಒಂದು ನೂರು ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಆಗ್ತದೆ. ಹನ್ನೆರಡು ತಿಂಗಳಿಗೆ ಎಷ್ಟಾಗ್ತದೆ? ಆ
ಸಾವಿರದ ಇನ್ನೂರು, ಒಂದ್ ಸಾವಿರದ ಇನ್ನೂರು ಕೋಟಿ.
ಕರೆಕ್ಟ್ ಏನಪ್ಪಾ?
ಹೌದು ಸರ್, ಹೌದು ಹೌದು.
ನೂರು ಕೋಟಿ ಕರೆಕ್ಟ್ ಇದೆಯಾ?
ಮೂರ್ ಸಾವಿರದ ಐನೂರು ಟನ್ ಇಂದ ಮೂರ್ ಸಾವಿರದ ನಾಲ್ಕು ಸಾವಿರವರೆಗೂ ನಾವು ಯೂಸ್ ಮಾಡ್ತೀವಿ ಸರ್.
ಹಾ, ನಾಲ್ಕು ಸಾವಿರ ಅಂದ್ರೆ ಎಷ್ಟಾಯ್ತು? ಅವು ಲೆಕ್ಕ ಹಾಕ್ಸ್ದೆ ನಾನು.
ಒಂದು ಟನ್ ಹೌದು ಹೌದು.
ಐವತ್ತೆರಡು ಲಕ್ಷ.
ಸುಮಾರು ನೂರು ಕೋಟಿ ನಮ್ಮ ಅಧಿಕಾರಿಗಳು ಕೊಟ್ಟರ ಲೆಕ್ಕ. ನಾವು ಪ್ಲಾಂಟ್ ಮಾಡ್ಕೊಂಡ್ರೆ ಗುಣಮಟ್ಟ ಕೊಡ್ಬೋದು, ರೇಟ್ ಕಡಿಮೆ ಕೊಡ್ಬೋದು, ನಮ್ದೇ ಪ್ಲಾಂಟ್ ಸ್ವಂತ ಆಗಿರ್ತದೆ. ಇವತ್ತು ಸೋಲಾರ್ ಪ್ಲಾಂಟ್ ಹೆಂಗ್ ಮಾಡ್ಕೊಂಡಿದ್ವಿ, ಅದರಿಂದ ಲಾಭ ಎಷ್ಟು ಬರ್ತಾ ಇದೆ. ಇವತ್ತು ಕೆ ಎಂ ಎಫ್ ಅಲ್ಲಿ ಕೆ ಎಂ ಎಫ್ ಲಾಭ ಏನಿದೆ, ಟೋಟಲ್ ಲಾಭ, ಅದರಲ್ಲಿ ಒಂದು
ವರ್ಷಕ್ಕೆ ನೂರು ಕೋಟಿ.
ಒಂದು ವರ್ಷಕ್ಕೆ ನೂರು ಕೋಟಿ, ನೂರ ಎರಡು ಕೋಟಿ.
ನೂರು ಕೋಟಿ.
ಏನು ಒಂದು ವರ್ಷಕ್ಕೆ ನೂರೆರಡು ಕೋಟಿ, ಸಾರಿ ತಿಂಗಳಿಗೆಲ್ಲ, ವರ್ಷಕ್ಕೆ ವರ್ಷಕ್ಕೆ ನೂರು ಚಿಲ್ಲರೆ ಕೋಟಿ ಆಗ್ತದೆ, ಸಾರಿ.
ಒಂದು ವರ್ಷಕ್ಕೆ.